ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಚಿಕ್ಕ ಮಕ್ಕಳಿಗೋಸ್ಕರ ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. ಅಂಕಿಯ ಹಾಗೂ ಎರಡು ಅಂಕಿಯ ಲೆಕ್ಕಗಳನ್ನು ಇವತ್ತು ನಾವು ಕಲಿಯೋಣ. ನಾವಿಲ್ಲಿ ಏನು ಮಾಡೋಣ, ಎರಡರಿಂದ ಆರಕ್ಕೆ ಗುಣಿಸೋಣ. ಎರಡು ಆರಲೆ ಹನ್ನೆರಡು. ಈ ಹನ್ನೆರಡನ್ನು ನಾವು ಇಲ್ಲಿ ಕೆಳಗಡೆ ಬರೆಯಬೇಕು. ಈಗೇನು ಮಾಡೋಣ, ಸೊನ್ನೆದಿಂದ ಎಂಟನ್ನು ಗುಣಿಸಬೇಕು. ಸೊನ್ನೆ ಗುಂಡ್ಲೆ ಎಂಟು ಎಷ್ಟು ಬರುತ್ತೆ ಉತ್ತರ? ಸೊನ್ನೆ ಬರೆಯುತ್ತೆ. ನೆಕ್ಸ್ಟ್ ಏಳರಿಂದ ಮೂರಕ್ಕೆ ಗುಣಿಸಬೇಕು. ಏಳು ಮೂರಲೆ ಇಪ್ಪತ್ತೊಂದು, ಏಳು ಏಳಲೆ ನಲವತ್ತೊಂಬತ್ತು, ಎಂಟಾರಲೆ ನಲವತ್ತೆಂಟು. ನೆಕ್ಸ್ಟ್ ಇಲ್ಲಿ ಏನು ಮಾಡೋಣ, ಇಲ್ಲಿ ಒಂದೊಂದು ಅಂಕಿ ಇದ್ದು ಮೇಲುಗಡೆ ಇಲ್ಲಿ ಎರಡು ಇದೆ. ನಾವು ಇಲ್ಲಿ ಏನು ಮಾಡೋಣ, ಐದರಿಂದ ಒಮ್ಮೆ ಒಂದಕ್ಕೆ, ಐದರಿಂದ ಒಮ್ಮೆ ಈ ಒಂದಕ್ಕೆ ಗುಣಿಸಬೇಕು. ಐದು ಒಂದಲೇ ಐದು, ಐದು ಒಂದಲೇ ಐದು. ನೆಕ್ಸ್ಟ್ ನಾವು ಐದನ್ನು ಮೂರರಿಂದ ಗುಣಿಸಬೇಕು. ಮೂರು ಐದಲೇ ಹದಿನೈದು, ಎರಡು ಎಂಟಲೇ ಹದಿನಾರು. ಇಲ್ಲಿ ನಾವು ಸೊನ್ನೆದಿಂದ ಒಂದನ್ನು ಗುಣಿಸಬೇಕು. ಸೊನ್ನೆ ಒಂದಲೇ ಸೊನ್ನೆ. ಎರಡರಿಂದ ಮೂರಕ್ಕೆ ಗುಣಿಸಬೇಕು. ಎರಡು ಮೂರಲೇ ಆರು, ಎಂಟು ಒಂದಲೇ ಎಂಟು, ಎಂಟು ಒಂದಲೇ ಎಂಟು. ಇಲ್ಲಿ ನಾವು ಒಮ್ಮೆ ಎರಡಕ್ಕೆ ಒಮ್ಮೆ ಒಂದಕ್ಕೆ ಎಂಟರಿಂದ ಗುಣಿಸಬೇಕು. ಎಂಟು ಎರಡಲೇ ಹದಿನಾರು. ನಾವೇನು ಮಾಡೋಣ, ಈ ಹದಿನಾರನ್ನು ಇಲ್ಲಿ ನಾವು ಬರೆಯಬಾರ್ದು. ಇಲ್ಲಿ ಒಂದು ಕೈಲವನ್ನು ಕೊಡಬೇಕು. ಹದಿನಾರರಲ್ಲಿ ಒಂದು ಇಲ್ಲಿ ಕೈಲವನ್ನು ಕೊಟ್ಟು ಆರು ಇಲ್ಲಿ ಕೆಳಗಡೆ ಬರೆಯಬೇಕು. ಈಗ ಈ ಎಂಟರಿಂದ ಒಂದಕ್ಕೆ ಗುಣಿಸಬೇಕು. ಎಂಟು ಒಂದಲೇ ಎಂಟು. ಆ ಎಂಟರಲ್ಲಿ ಈ ಕೈಲ ಒಂದನ್ನು ನಾವು ಸೇರಿಸಬೇಕು. ಆವಾಗ ಒಂಬತ್ತು ಆಗುತ್ತೆ. ನೆಕ್ಸ್ಟ್ ನಾವು ಹನ್ನೊಂದಕ್ಕೆ ಈ ಒಂದು ಹಾಗೂ ಒಂದು ಒಮ್ಮೆ ಸೊನ್ನೆದಿಂದ ಒಂದು ಹಾಗೂ ಒಂದಕ್ಕೆ ಗುಣಿಸಬೇಕು. ನೆಕ್ಸ್ಟ್ ಒಂದರಿಂದ ಒಂದು ಹಾಗೂ ಒಂದಕ್ಕೆ ಗುಣಿಸಬೇಕು. ಸೊನ್ನೆ ಒಂದಲೇ ಸೊನ್ನೆ, ಸೊನ್ನೆ ಒಂದಲೇ ಸೊನ್ನೆ. ಈಗ ಏನು ಮಾಡ್ಬೇಕು ನಾವು, ಸೊನ್ನೆದಿಂದ ಗುಣಿಸಿ ಆಗಿದೆ. ನೆಕ್ಸ್ಟ್ ಒಂದರಿಂದ ನಾವು ಗುಣಿಸಬೇಕು. ಹಾಗಾಗಿ ಏನು ಮಾಡೋಣ, ಈ ಸೊನ್ನೆಯ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡಬೇಕು. ಈಗ ಈ ಒಂದರಿಂದ ನಾವು ಈ ಒಂದು ಹಾಗೂ ಈ ಒಂದಕ್ಕೆ ಗುಣಿಸಬೇಕು. ಒಂದು ಒಂದಲೇ ಒಂದು, ಒಂದು ಒಂದಲೇ ಒಂದು. ಇಲ್ಲೇನು ಮಾಡೋಣ ನಾವು, ಈ ಮೇಲಿನ ಅಂಕಿಗಳು ಕೆಳಗಿನ ಅಂಕಿಗಳನ್ನು ನಾವು ಕೂಡಿಸ್ಕೋಬೇಕು. ಸೊನ್ನೆ ಸೊನ್ನೆ ಕೆಳಗಡೆ ಯಾವುದೇ ಅಂಕಿ ಇದು ಸೊನ್ನೆ ಆಗುತ್ತೆ. ಸೊನ್ನೆಯಲ್ಲಿ ಒಂದು ಕೂಡಿಸಿದರೆ ಇದು ಒಂದು. ಈ ಒಂದನ್ನು ಕೂಡ ನಾವು ಇಲ್ಲಿ ಬರೆಯಬೇಕು. ನಮ್ಮ ಉತ್ತರ ಒಂದು ನೂರ ಹತ್ತು. ಇಲ್ಲಿ ಏನು ಮಾಡೋಣ ನಾವು, ಮೇಲೆ ಬರೀ ಒಂದೇ ಅಂಕಿ ಇದೆ, ಕೆಳಗಡೆ ಎರಡು ಅಂಕಿಗಳು ಇವೆ. ಈಗ ಏನು ಮಾಡೋದು ನಾವು, ಮೊದಲು ಸೊನ್ನೆಯಿಂದ ಗುಣಿಸಬೇಕು ಐದಕ್ಕೆ, ನಂತರ ಒಂದರಿಂದ ಗುಣಿಸಬೇಕು. ಸೊನ್ನೆ ಐದಲೇ ಸೊನ್ನೆ. ಈಗ ನಾವೇನು ಮಾಡೋಣ, ಒಂದು ಐದಲೇ, ಅದನ್ನು ಹೇಗೆ ಬರೆಯೋದು? ಇಲ್ಲಿ ನಾವು ಅದನ್ನು ಬರೆಯಬಾರ್ದು. ಇಲ್ಲಿ ಅಧಿಕ ಚಿಹ್ನೆಯನ್ನು ಒಂದು ಕೊಡೋಣ. ಒಂದು ಐದಲೇ ಐದು. ಈ ಸೊನ್ನೆಯನ್ನು ನಾವು ಹೇಗಿದೆ ಹಾಗೆ ಇಲ್ಲಿ ಬರೆಯಬೇಕು. ಈ ಐದು ಕೂಡ ಇಲ್ಲಿ ಬರೆಯಬೇಕು. ನಮ್ಮ ಉತ್ತರ ಐವತ್ತು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು. ಇಲ್ಲಿ ನಾವು ಹತ್ತನ್ನು ಹತ್ತರಿಂದ ಗುಣಿಸಬೇಕು. ಮೊದಲು ನಾವು ಸೊನ್ನೆದಿಂದ ಈ ಸೊನ್ನೆ ಹಾಗೂ ಒಂದಕ್ಕೆ ಗುಣಿಸೋಣ. ನೆಕ್ಸ್ಟ್ ಒಂದರಿಂದ ಸೊನ್ನೆ ಹಾಗೂ ಒಂದಕ್ಕೆ ಗುಣಿಸಬೇಕು. ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಒಂದಲೇ ಸೊನ್ನೆ. ಈ ಸೊನ್ನೆಯ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ನಾವು ಕೊಡೋಣ. ಒಂದು ಸೊನ್ನೆಲೆ ಒಂದು ಸೊನ್ನೆಲೆ ಸೊನ್ನೆ, ಒಂದು ಒಂದಲೇ ಒಂದು. ಇದು ಸೊನ್ನೆ ಇದ್ದಿದ್ದು ಸೊನ್ನೆ, ಇದು ಕೂಡ ಸೊನ್ನೆ. ಹಾಗೂ ಈ ಒಂದನ್ನು ನಾವು ಇಲ್ಲಿ ಕೆಳಗಡೆ ಬರೆಯೋಣ. ಉತ್ತರ ಒಂದು ನೂರು. ನೆಕ್ಸ್ಟ್ ಒಂದು ಒಂಬತ್ತಲೆ ಒಂಬತ್ತು, ಸೊನ್ನೆ ಸೊನ್ನೆಲೆ ಸೊನ್ನೆ, ಒಂದು ಒಂದಲೇ ಒಂದು, ಒಂದು ಎಂಟ್ಲೆ ಎಂಟು. ಇಲ್ಲಿ ನಾವೇನು ಮಾಡಬೇಕು ಏನು ಮಾಡಬೇಕಂದ್ರೆ ಕೆಳಗೆ ಎರಡು ಅಂಕಿ ಇದ್ದಾಗ ಮೇಲೆ ಒಂದು ಅಂಕಿ ಇದ್ದಾಗ ಒಂದು ಎಂಟ್ಲೆ ಎಂಟು ಬರೆ ಬರೆದಿದ್ದ ಮೇಲೆ ನಾವು ಏನು ಮಾಡಬೇಕು, ಎಂಟ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಟ್ಟು ಈ ಅಂಕಿಯಿಂದ ಇದಕ್ಕೆ ನಾವು ಗುಣಿಸಬೇಕು. ಒಂದು ಎಂಟ್ಲೆ ಎಂಟು. ಇಲ್ಲಿ ಎಂಟು ಇದ್ದಿದ್ದು ಹಾಗೆ ಬರೆದುಕೊಳ್ಳೋಣ. ಈ ಎಂಟು ಕೂಡ ಇಲ್ಲಿ ಬರೆದುಕೊಳ್ಳೋಣ. ನಮ್ಮ ಉತ್ತರ ಎಂಬತ್ತೆಂಟು. ಇಲ್ಲಿ ಏನು ಮಾಡೋಣ, ಒಮ್ಮೆ ಎರಡರಿಂದ ಒಮ್ಮೆ ಒಂದರಿಂದ ಗುಣಿಸೋಣ. ಎರಡು ಏಳಲೆ ಹದಿನಾಲ್ಕು. ಇಲ್ಲಿ ನಾಲ್ಕರ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ನಾವು ಕೊಡೋಣ. ಒಂದು ಏಳಲೆ ಏಳು. ಇಲ್ಲೇನು ಮಾಡೋಣ, ಈ ನಾಲ್ಕನ್ನು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಇಲ್ಲಿ ಅಧಿಕ ಚಿಹ್ನೆಯನ್ನು ನಾವು ಕೊಟ್ಟಿದ್ದೀವಿ. ಆದ್ದರಿಂದ ಏನು ಮಾಡೋದು, ಮೇಲಿನ ಅಂಕೆ ಕೆಳಗಿನ ಅಂಕಿಗಳನ್ನು ನಾವು ಕೂಡಿಸ್ಕೋಬೇಕು. ಒಂದರಲ್ಲಿ ಏಳು ಕೂಡಿಸಿದರೆ ಎಂಟು. ಉತ್ತರ ಎಂಬತ್ನಾಲ್ಕು. ಈಗ ನಾವು ಹನ್ನೆರಡನ್ನು ಹತ್ತರಿಂದ ಗುಣಿಸಬೇಕು. ಅಂದರೆ ಒಮ್ಮೆ ಸೊನ್ನೆಯಿಂದ ಒಮ್ಮೆ ಒಂದರಿಂದ ಗುಣಿಸಬೇಕು. ಸೊನ್ನೆ ಎರಡಲೇ ಸೊನ್ನೆ, ಸೊನ್ನೆ ಒಂದಲೇ ಸೊನ್ನೆ, ಸೊನ್ನೆ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ಎರಡಲೇ ಎರಡು, ಒಂದು ಒಂದಲೇ ಒಂದು. ಇಲ್ಲಿ ಸೊನ್ನೆ ಇದ್ದಿದ್ದು ಸೊನ್ನೆ, ಸೊನ್ನೆಯಲ್ಲಿ ಎರಡು ಕೂಡಿಸಿದರೆ ಎರಡು, ಒಂದು ಇಲ್ಲಿ ಬರೆಯೋಣ. ನಮ್ಮ ಉತ್ತರ ಒಂದು ನೂರ ಇಪ್ಪತ್ತು. ಇಲ್ಲಿ ಎಂಟರಿಂದ ಸೊನ್ನೆಯನ್ನು ನಾವು ಗುಣಿಸಬೇಕು. ಎಂಟು ಸೊನ್ನೆಲೆ ಸೊನ್ನೆ. ನೆಕ್ಸ್ಟ್ ಸೊನ್ನೆಯನ್ನು ಹತ್ತರಿಂದ ಗುಣಿಸಬೇಕು. ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಕೆಳಗಡೆ ಒಂದು ಅಧಿಕ ಚಿಹ್ನೆ, ಒಂದು ಸೊನ್ನೆಲೆ ಒಂದು ಸೊನ್ನೆಲೆ ಸೊನ್ನೆ. ಉತ್ತರ ಸೊನ್ನೆ. ನೆಕ್ಸ್ಟ್ ಏಳು ಸೊನ್ನೆಲೆ ಸೊನ್ನೆ, ಏಳು ಒಂದಲೇ ಏಳು. ಉತ್ತರ ಎಪ್ಪತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.